ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಮೊನ್ನೆ ತಾನೇ ಇನ್ನೊಂದು ಇವರ ಕಸಿನ್ಸು ಆಭರಣಕ್ಕೆ ಬಂದಿದ್ದೆ, ಇವತ್ತು ಬಂದಿದ್ದೀನಿ. ಬಹಳ ಸಂತೋಷ. ಈ ಕುಟುಂಬ ನನಗೆ 55 ವರ್ಷದಿಂದ ಪರಿಚಯ. ನನ್ನ ಚಿಕ್ಕ ಹುಡುಗ ಬಾಲ್ಯದಿಂದ 6-7 ವರ್ಷ ಇರುವಾಗಿಂದ ಕೂಡ ಈ ಕುಟುಂಬ, ಇವ್ರ ತಂದೆ ತಾಯಿ ಎಲ್ಲ ಕೂಡ ನನಗೆ ಪರಿಚಯ. ಬಹಳ ಸಂತೋಷದಿಂದ ಈ ಆಭರಣ ಗ್ರೂಪು ನಮ್ಮದೇ ಗ್ರೂಪ್ ಅಂತೇಳಿ ತಿಳ್ಕೊಂಡು ನಾನು ಬಹಳ ಪ್ರೀತಿಯಿಂದ ಬಂದಿದ್ದೀನಿ. ಸೊ ನಿಮ್ಮೆಲ್ಲರೂ ಕೂಡ ಒಳ್ಳೆಯ ಸೇವೆ ಬೆಂಗಳೂರು ನಾಗರಿಕರಿಗೆ ಮೊದಲಿಂದ ಕೂಡ 25-30 ವರ್ಷದಿಂದ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಕಾರ್ ರೋಡಲ್ಲಿ ಈ ಅಂಗಡಿ ಇತ್ತು. ಈಗ ಇದನ್ನು ಈ ಭಾಗಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಶುಭವಾಗಲಿ. ನಾವು ನೀವೆಲ್ಲ ಸೇರಿ ಇವ್ರಿಗೆ ಸಹಾಯ ಮಾಡೋಣ. ನಮಸ್ಕಾರ.
May the brand grow in many, many folds. Thank you.
First of all, ಇಲ್ಲಿ ಬಂದಿರೋರು ಎಲ್ರಿಗೂ ಹ್ಯಾಪಿ ದೀಪಾವಳಿ. ಮತ್ತು ಇನ್ನೊಂದು ಮಾತು ನಾನು ಹೇಳಬೇಕು, ಈಗ ಆ್ಯಡ್ ಮಾಡೋದು ಇಷ್ಟಪಡೋದಂದರೆ, ಪ್ರತಾಪ್ ಅವ್ರ ತಾತನ ಹೆಸರಲ್ಲದೆ ತಂದೆ ಹೆಸರನ್ನು ಕಂಟಿನ್ಯೂ ಮಾಡಿ ತುಂಬ ಒಳ್ಳೆ ಹೆಸರನ್ನು ಆಭರಣಕ್ಕೆ ತಂದು ಕೊಟ್ಟಿದ್ದಾರೆ. ಈಗ ಪ್ರತಾಪ್ ಮತ್ತು ಪ್ರೀತಿ ಕೂಡಿ ಸಂಯುಕ್ತ, she is going to take the baton forward. So all the best, Abharana. ಮತ್ತು ನಾವು ಎಂದೆಂದಿಗೂ ಫಾರ್ ಎವರ್ ಆಭರಣ ಕಸ್ಟಮರ್ಸ್. ಆಭರಣ ಡಿಸೈನ್ಸ್ ಆಗಲಿ, it's unbeatable. ಅಂದರೆ ಎಷ್ಟೋ ಇವ್ರು ಅಥೆಂಟಿಕ್, ನಮ್ಮ ಊರು ಮಂಗಳೂರು ಕಡೆಯವರು. ಮತ್ತು I don't know, I can just say that all the best.
Firstly, thank you for having me over, Pratap and Preeti. It's always a pleasure to come to their store. And ಸುಮಾರು ವರ್ಷದಿಂದ ನಮ್ಮದು, ಲೈಕ್ ನಾನು ತಾಯಿ ಜೊತೆ ಇಲ್ಲಿ ಬಂದು ಶಾಪಿಂಗ್ ಮಾಡ್ತೀನಿ. I think more than 30 years. I was still in college. And congratulations on the rebranding of Thank you, thank you. All the very best.
ಇವತ್ತು ನಮ್ಮ ಜಯನಗರಕ್ಕೆ ಮತ್ತೊಂದು ಆಭರಣ. ಜಯನಗರ ಅಂದರೆ ಗೋಲ್ಡ್, ಪ್ರಣತಿಯವರಿಗೆ ಗೊತ್ತಿದೆ. ಆ ದೃಷ್ಟಿಯಿಂದ ಇವತ್ತು ಮತ್ತೊಂದು ಆಭರಣ ಇವತ್ತು ಜಯನಗರಕ್ಕೆ ಜೆಪಿ ನಗರದಲ್ಲಿ ಇವತ್ತು ಬಂದಿರೋ ಭಾಳ ಸಂತೋಷ. ಇವತ್ತು ಕಾಮತ್ ಅವರು ಮತ್ತು ಭಾಳ ಒಂದು ವಿಶೇಷ ಅಂದರೆ ಅಶ್ವಿನಿ ಕಾಮತ್, ಅಶ್ವಿನಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಭಾಳ ಅವ್ರು ಎಲ್ಲಿಗೆ ಒಂದು ಒಂದು ಉದ್ಘಾಟನೆ ಮಾಡಿದ್ರೆ ಕಾರ್ಯಕ್ರಮ ಭಾಳ ಚೆನ್ನಾಗುತ್ತೆ, ಯಶಸ್ವಿ ಆಗುತ್ತೆ ಅವರು. ಆ ದೃಷ್ಟಿಯಿಂದ ಎಲ್ಲರಿಗೂ ಮತ್ತೆ ಮಧ್ಯ ಇದು ಒಳ್ಳೆಯದಾಗಲಿ. ಇವತ್ತು ನೋಡ್ತಾ ಇದ್ದೆ, 1935, ಸುಮಾರು 90 ವರ್ಷದ ಹಳೆ ಒಂದು ಬ್ರಾಂಡೆಡ್ ಒಂದು ಕಂಪನಿ ಇದು. ಜೆಪಿ ನಗರದ ಜನತೆಗೆ ಈ ಲೋಕಾರ್ಪಣೆ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thank you very much.
ಶುಭಾಶಯಗಳು.
So Deepavali is a celebration of light, illuminating darkness and creating brightness. So similarly, I would like to thank all of our beautiful bright guests here today for illuminating and brightening our JP Nagar showroom. I would like to specially thank all of our guests. I would like to thank my grandmother, who is the foundation, my parents, who formed two very strong pillars, and the entire team of Abharan, who formed the backbone. So, and to everybody, once again, thank you so much to everybody for being present here today. Thank you.
ಇದ್ದ ಎಲ್ಲರಿಗೆ ಗಣ್ಯರಿಗೆ, ವೇದಿಕೆಯ ಮೇಲೆ ಇದ್ದ ಗಣ್ಯರಿಗೆ ಶುಭಾಶಯಗಳು ಕೋರುತ್ತಾ, ನಾನು ಇವಾಗಲೇ ಎಲ್ಲವರು ಎಲ್ಲ ಇದನ್ನು ಮಾತಾಡಿಬಿಟ್ಟಿದ್ದಾರೆ. ಅದಕ್ಕಾಗಿ I think there is nothing is left for me. ಆದರೂ ಕೂಡ ಇವರಿಗೆ ನಾನು I am connected with them, these people, by 1979 something. So before that there was a new jewelry mart. They started his grandfather, and due to some gold control people, due to some trouble, they have to close it, and again these people have started. Since then we are very, very close, and these people are doing well also. And I hope, I request the Almighty to give them strength and all the inspiration to open so many branches, at least for Pratap sir, at least 25, I request him to be slowly, not in at a time, but it's slow and it is nothing impossible. If he takes in his mind, he will do it.
ನಾಳೆ ತುಂಬ ಕಾರ್ಯಕ್ರಮಗಳಿದೆ, ವಾಕಲಥಾನ್ ಇದೆ, ಎಲ್ಲ ಇದೆ. ಆದರೂ ನಾನು ಒಂದು 12ರಿಂದ 1 ಗಂಟೆ ಒಳಗೆ ಬಂದು ಹೋಗ್ತೇನೆ ಅಂತ ಒಂದು ಪ್ರಾಮಿಸ್ ಕೊಟ್ಟಿದ್ದಾರೆ. ಹಾಗೆ ಎಲ್ಲಿ ಹೋದರೂ ಆಭರಣ ಗೊತ್ತಿಲ್ಲದೆ ಇದ್ದವರು ಯಾರೂ ಇಲ್ಲ. ನಾನು ಒಂದು ಥಿಂಕ್ ಮಾಡೋದು, ಎಷ್ಟೋ ಜ್ಯುವೆಲರಿ ಶಾಪ್ ಅವ್ರ ಫ್ಯಾಮಿಲಿಯವರೇ ಓನರ್ಸೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಇಲ್ಲಿ ಅವರ ಮಗಳು ಬಿಟ್ಟರೆ ಬೇರೆ ಯಾರೂ ಕೊಡಲ್ಲ. ಬಟ್ ಎಲ್ಲರೂ ಆಭರಣ ಭಾಳ ಸೂಟಬಲ್ ಮಾಡಲ್ ಥರ ಇದ್ದಾರೆ. ಕಾಮತ್ ಆಗಲಿ, ಅವ್ರ ವೈಫ್ ಆಗಲಿ, ಸೆಕೆಂಡ್ ಡಾಟರ್ ಆಗಲಿ, ಎಲ್ಲರೂ. ಸೊ I request ನೀವು ಈ advertisement, you can also publish in the newspaper, TV. That will be a very good advertisement for you.
ನನ್ನ ಆತ್ಮೀಯರು ಮತ್ತು ಈ ಮಳಿಗೆಯ ಸಂಸ್ಥಾಪಕರಾದ ಶ್ರೀ ಕಾಮತ್ರವರೇ, ಈ ಭಾಗದ ಜನಪ್ರಿಯ ಶಾಸಕರಾದ ರಾಮಮೂರ್ತಿ ಅವರೇ, ಸುರೇಶ್ ಅವರೇ, ಬಂದಿರುವಂಥ ಎಲ್ಲ ಆತ್ಮೀಯರೇ, ಬಹಳ ಸಂತೋಷ ಆಗ್ತದೆ. JP ನಗರದಲ್ಲಿ ಇವತ್ತು ತಾವು ಇಲ್ಲೊಂದು ಮಳಿಗೆ ತೆಗೆದು ಅತ್ಯಾಧುನಿಕ ಜನರಿಗೆ ಬೇಕಾದಂತಹ ಒಡವೆಗಳನ್ನ ಕೊಡ್ತಾ ಇರೋದು ನಮಗೆ ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಮೊದಲೆಲ್ಲ ಒಂದೊಂದು ಕಡೆ ಹುಡ್ಕೊಂಡು ಹೋಗ್ಬೇಕಾಗಿತ್ತು. ಈಗ ನಾವು ಮನೆ ಹತ್ರ 2 ನಿಮಿಷಕ್ಕೆ ಬಂದರೆ ಇಲ್ಲಿ ಬಂಗಾರದ ಅಂಗಡಿ ಹಿಂಗಾಗಿದೆ ನಮಗೆಲ್ಲ ಈಗ. ಹಿಂಗಾಗ್ಲಿಕ್ಕೆ ಹೋಗಿ ಈ ಮಳಿಗೆನಲ್ಲಿ ಎಲ್ಲರಿಗೂ ಎಲ್ಲ ಥರವಾದ ಬೇಕಾದಂಥ ಆಭರಣಗಳು ಸಿಗ್ತವೆ. ಎಲ್ಲರೂ ಬಂದು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಈ ಮಳಿಗೆಗೆ ಒಳ್ಳೇದಾಗಲಿ ಅಂತೇಳಿ ಆಶಿಸ್ತೇನೆ. ಎಲ್ರಿಗೂ ನಮಸ್ಕಾರ.
Be a part of this celebration here, Ashwini, really means a lot to us. Ramamurthy sir, thank you so much. You took the time off. ಇವತ್ತು ಬ್ಯುಸಿ ಶೆಡ್ಯೂಲ್ ನಿಮ್ಮದು, ಮಿಕ್ಕಿದೆಲ್ಲ ಕೆಲಸಗಳು ಇದ್ರೂ ಸಹ you have taken time off to be with us. Thank you, sir. Really means a lot to us. Dear Pranita, wishing you a happy belated birthday. Thank you so much for being here. I remember about 20 or 18 years ago, before you had joined the movie industry, you had launched a collection for us at our West of Chord Road showroom. And that's why we wanted you back here today. So there is a significance for you being with us here. Thank you so much, Pallavi, for being here. You've been our customer forever. ನಮ್ಮ ಊರಿನವರಾಗಿ, ಉಡುಪಿಯವರಾಗಿ, you've been our well-wisher, always been through everything with us, including Shri Guru Kiran also. So thank you so much for being here. Atmaram ma'am, namaskar. You have seen me from my childhood, very significant to me ಹಂಗಷ್ಟೇ. Very happy to me Karwar ಅದಕ್ಕೂ ನಂಗೆ ಐಲಸ್ಪಡ. It really means a lot to me. Thank you so much. Mohan Suresh sir, you have been with me through my journey for so many years and always helped me, guided me as an elder brother. Thank you so much, sir, for being here. Apart from whoever is here on that dais, ಮಿಕ್ಕಿದ್ದಿಲ್ಲಿ ಬಂದಿರೋ ಗೆಸ್ಟ್ಸಿಗೆ ಎಲ್ಲರಿಗೆ, I warmly welcome you to be here as a part of our grand reopening. 2021 ಇಲ್ಲಿ ಶೋರೂಮ್ ಓಪನ್ ಮಾಡಿದಾಗ we were in the middle of COVID, so there was lot of restriction. We couldn't have a grand inaugural ceremony. So ಅದಕ್ಕೋಸ್ಕರ it was very restricted. It was just my mother who was here and we did a lighting of the lamp and inaugurated. ಇವತ್ತು ಬಹಳ ಸಂತೋಷ that all of you are here to be a part of this grand celebration. Is the cuisine. ಬೆಳಿಗ್ಗೆ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ, ರಾತ್ರಿ for dinner we have organized nice coastal Karnataka cuisine. We have Pili Nalike also here. We have the coastal Karnataka, the tiger dance, which all of you will get to see. So this is a grand celebration, means a lot because this is 90 years. ನಮ್ಮ ತಾತ ಉಡುಪಿಯಲ್ಲಿ 1935 ಅಲ್ಲಿ he had established Abharan. It's been a long journey. 83 was the first showroom in Bangalore which my father set up. Today we have three showrooms and the Rolex showroom at Taj West End. So thank you all for helping us in this journey. Request you to be a part of our continued journey as we go ahead. Thank you very much.